ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ ತುಂಬಾ ಸಿಂಪಲ್ ಆಗಿರುವಂಥದ್ದು. ಸೊ ನನ್ನ ಮಗಳು ಪಾಸ್ತಾ ಬೇಕು ಅಂತ ಹಠ ಮಾಡ್ತಾಯಿದ್ಲು. ಬಟ್ ಅವಳು ಪನ್ನೀರ್ ಆಗಿರ್ಬೋದು, ಬ್ರೊಕೊಲಿ ಆಗಿರ್ಬೋದು, ಪಾಲಕ್ ಸೊಪ್ಪು ಯಾವುದನ್ನು ಸರಿಯಾಗಿ ತಿನ್ನೋದಿಲ್ಲ, ಮಕ್ಕಳಲ್ವ, ಸೊ ಒತ್ತಾಯ ಮಾಡೋದಕ್ಕೂ ಬರೋದಿಲ್ಲ. ಸೊ ನಾನು ಹೀಗೆ ಹೈಡ್ ಮಾಡಿ ಮಗುಗೆ ಪಾಸ್ತಾದಲ್ಲಿ ಬ್ರೊಕೊಲಿ, ಪನ್ನೀರ್ ಮತ್ತು ಸ್ಪಿನಚನ್ನು ಗ್ರೈಂಡ್ ಮಾಡಿಬಿಟ್ಟು ಪಾಸ್ತಾ ಮಾಡುವಾಗ ಅದನ್ನೇ ಒಂದು ಸಾಸ್ ಥರ ಮಾಡಿ ಹಾಕಿ ಕೊಡ್ತೇನೆ. ಟೇಸ್ಟಲ್ಲಿ ಅಷ್ಟೊಂದೇನು ವ್ಯತ್ಯಾಸ ಆಗೋದಿಲ್ಲ. ಸೊ ಅವಳಿಗೆ ಗೊತ್ತಾಗೋದಿಲ್ಲ ಹಾಕಿದ್ದೀನಿ ಅಂತ, ಇಷ್ಟಪಟ್ಟು ತಿಂತಾಳೆ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಒಂದು ಲೋಟ ಹಾಲು ಕುಡ್ದು ಸ್ವಲ್ಪ ಪಾಸ್ತಾ ತಿಂದು ಹೋಗ್ತಾಳೆ. ಅವಳು ಟಿಫನ್ ಬಾಕ್ಸ್ ಕೂಡ ಕಟ್ಟಿದ್ದೀನಿ. This was like ಅವಳದು ರುಟೀನಲ್ಲಿರುತ್ತೆ. ಇದಾದಮೇಲೆ ನನಗೋಸ್ಕರ, ಮನೆಯವ್ರಿಗೋಸ್ಕರ ಅಡುಗೆನ ಮಾಡ್ಕೊಳ್ತೀನಿ. ಈಗ ನಾನು ಸ್ಕಿನ್ ಆ್ಯಂಡ್ ಹೇರ್ ಮೇಲೆ ಫೋಕಸ್ ಮಾಡ್ತಾ ಇರೋದ್ರಿಂದ ನನ್ನ ಡಯಟಲ್ಲಿ ನಾನು ಹೆಚ್ಚಾಗಿ ಗ್ರೀನ್ಸನ್ನು ಯೂಸ್ ಮಾಡ್ತಾ ಇದ್ದೀನಿ, ಸೀಡ್ಸ್ ಆ್ಯಂಡ್ ನಟ್ಸನ್ನು ಯೂಸ್ ಮಾಡ್ತಾ ಇದ್ದೀನಿ. ಬಟ್ ನನಗೆ ಹೇರ್ ಫಾಲ್ ಸ್ಟಾರ್ಟ್ ಆಗಿದ್ದು ಲಾಸ್ಟ್ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಸಿವಿಯರ್ ಹೇರ್ ಲಾಸ್ ಆಯಿತು. ಪ್ಯಾಚಸಲ್ಲಿ ಹೇರ್ ಲಾಸ್ ಆಗಿ ಸ್ಟಾರ್ಟ್ ಆಯಿತು. ಅಲೋಪೇಶಿಯಾ ಡಯಾಗ್ನೋಸ್ ಆಯಿತು ನನಗೆ. ಬಟ್ ಇದಕ್ಕೆಲ್ಲ ಮುಖ್ಯ ಕಾರಣ ನಂದು ಮೇನ್ ಸ್ಟ್ರೆಸ್ ಆಗಿತ್ತು. ಡಯಟಿಂದ ಏನಾದರೂ ಹೇರ್ ಲಾಸ್ ಆಗಿದ್ದರೆ ಹೇಗೋ ಮ್ಯಾನೇಜ್ ಮಾಡ್ಬೋದಿತ್ತು. ಬಟ್ ಇಲ್ಲಿ ನನ್ನ ಮೇನ್ ಟಾರ್ಗೆಟ್ ಬಂದುಬಿಟ್ಟು ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಆಗಿತ್ತು. So this was my lunch.
ಇವತ್ತು ಡೇಟ್ ಬಂದುಬಿಟ್ಟು ಏಳನೇ ತಾರೀಕು ಫೆಬ್ರವರಿ. ಹೋಪ್ಫುಲಿ ನಿಮ್ಮೆಲ್ಲರಿಗೂ ಕಾಣಿಸ್ತಾ ಇದೆ ಅಂತ ಭಾವಿಸ್ತೀನಿ. ಸಿ, ಚೆನ್ನಾಗಿ ಬಂದಿದೆ ಕೂದಲು, ಒಳಗಡೆಯಿಂದ ದಟ್ಟ ಬರ್ತಾ ಇದೆ ಅಲ್ವಾ. ನನ್ನ ಸ್ವಲ್ಪ hair dry, frizzy, curly type ನೋಡ್ಬೋದು. ಇಲ್ಲಿ ಸ್ವಲ್ಪ ಇದೇನಿದೆಯಲ್ಲ, ಇದಿಷ್ಟು ಸ್ಟ್ರೈಟ್ನಿಂಗ್ ಮಾಡಿರೋದು ಉಳ್ಕೊಂಡಿದೆ, ಇದು ಸ್ಟ್ರೈಟ್ ಇದೆ ನೋಡ್ಬೋದು ನೀವು. ಈಗ ಎಸ್, ಮತ್ತೆ ಕಟಿಂಗ್ ಕೆಲಸ ಮಾಡಬೇಕು, ಮತ್ತು ಹೇರ್ ಕಟ್ ಮಾಡ್ತೀನಿ. ಎಸ್, ಎಲ್ಲೂ ಖಾಲಿ ಸ್ಪೇಸ್ ಕಾಣಿಸ್ತಾ ಇಲ್ಲ ತಲೆಯಲ್ಲಿ, ಅದೊಂದು ಒಳ್ಳೆಯದಾಗಿದೆ. ಬಟ್ ಎಸ್, ಇದು ಇಷ್ಟು ಬಂದಿದೆ ಕೂದಲು, ಕ್ವೈಟ್ ಗುಡ್.
ನಾನು ಯಾಕೆ ಇಷ್ಟು ಖುಷಿ ಪಡ್ತಾ ಇದ್ದೀನಿ ಅಂತ ನನ್ನ ತ್ರೀ ಮಂತ್ಸ್ ಪ್ರೋಗ್ರೆಸ್ ನೋಡಿ ಗೊತ್ತಾಗುತ್ತೆ. ಸ್ಕ್ರೀನನ್ನು ಪಾಸ್ ಮಾಡಿ. ಸೆಪ್ಟೆಂಬರಲ್ಲಿದ್ದಂಥ ಹೇರು ಅಕ್ಟೋಬರಲ್ಲಿ ಮತ್ತೆ ನಾನು ಶೋಲ್ಡರ್ ಲೆವೆಲ್ವರೆಗೂ ಕಟ್ ಮಾಡಿಸ್ದೆ. ಅದಾದಮೇಲೂ ಮತ್ತೆ ಇಷ್ಟು ಹೇರ್ ಗ್ರೋತ್ ಆಗಿದೆ. So I am very happy with the result. ಇದು ಆಫ್ಟರ್ ಕಟ್ಟು. ಬಿಫೋರ್ ಕಟ್ ನೋಡಿ, ಆಲ್ಮೋಸ್ಟ್ ನನ್ನ ಎಲ್ಲ ಪ್ಯಾಚಸ್ಗಳು ಕೂಡ ಕವರ್ ಆಗಿದೆ. ಇದಕ್ಕೆ ಹೊಲಿಸ್ಟಿಕ್ ಅಪ್ರೋಚ್ ಅಂತ ನಾನು ಹೇಳ್ತೀನಿ. ಬರೀ ಸಿರಮ್, ಬರೀ ಡಯಟ್ ಅಷ್ಟೇ ಅಲ್ಲ, ಮೇಯ್ನ್ ನಂದು ಸ್ಟ್ರೆಸ್ ಇತ್ತು. ಸೊ ಲಾಸ್ಟ್ ತ್ರೀ ಮಂತ್ಸಿಂದ ಟೆನ್ ಟೆನ್ ಪರ್ಸೆಂಟ್ ನಾನು ಇಂಪ್ರೂವ್ಮೆಂಟ್ಸ್ ನಾನು ಮಾಡ್ಕೊಳ್ತಾ ಬರ್ತಾ ಇದ್ದೀನಿ. ಸೊ ಹೇರ್ ಲಾಸ್ ಅನ್ನೋದು ಓವರಾಲ್ ನಮ್ಮ ಲೈಫ್ ಸ್ಟೈಲ್ಗೆ ಡಿಪೆಂಡ್ ಆಗಿರುವಂಥದ್ದು. I am really happy with my results ಅಂತ ಹೇಳ್ಬೋದು. ಸೊ ಅದಾದಮೇಲೆ ಮಕ್ಕಳು ಜಾತ್ರೆ ಹೋಗಬೇಕು ಅಂತ ಹಠ ಮಾಡ್ತಾಯಿದ್ರು. ಬೈಕಲ್ಲಿ ನಾಲ್ಕು ಜನ ತುಂಬ ಚೆನ್ನಾಗಿ ರೈಡ್ <laughs> ಅಂದರೆ ಒಂಥರ ಖುಷಿ ಆಯಿತು ನನಗೆ. ಗಾಳಿಯಲ್ಲಿ ಹೋಗೋದು ನನಗೆ ತುಂಬ ಇಷ್ಟ ಈ ಥರ. ಸೊ ಮಕ್ಕಳಿಗೆ ಏನು ಬೇಕು ಜಾತ್ರೆಯಲ್ಲಿ ಅದನ್ನೆಲ್ಲ ಕೊಡಿಸಿ ಅವ್ರ ಜೊತೆ ನಾನು ಕೂಡ ಅಲ್ಲಿರೋ ಅಂತಹ ಎಲ್ಲ ಆಟಗಳನ್ನ ಆಡಿದೆ, which is very good. ನಮಗೆ ಈ ಥರ ಅನುಭವ ಮಾಡೋದಕ್ಕೆ ಸಿಗೋದಿಲ್ಲ. ದೊಡ್ಡವರಾದಮೇಲೆ ಒಂಥರ ಅಡಲ್ಟ್ಹುಡ್ಡಲ್ಲಿ ಬಂದಾಗ ಎಲ್ಲವನ್ನ ನಾವು ಇಗ್ನೋರ್ ಮಾಡ್ತಾ ಇರ್ತೀವಿ. ಎಷ್ಟು ಆಟಗಳಿದ್ವಲ್ಲ ಎಲ್ಲನೂ ಆಟ ಆಡಿ ಮನೆಗೆ ಬಂದು ಮಧ್ಯಾಹ್ನ ಮಾಡಿರೋದನ್ನೇ ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಇದು ಆಗಸ್ಟಲ್ಲಿ ಆಲ್ಮೋಸ್ಟ್ ಹನ್ನೊಂದು ಗಂಟೆ ಆಗಿತ್ತು. ಇದು ನನ್ನ ನೆಕ್ಸ್ಟ್ ಡೇ ರಿಸಲ್ಟ್ ಅಂತ ಹೇಳ್ಬೋದು. ಹೇರ್ ವಾಶ್ ಮಾಡಿ ಸ್ವಲ್ಪ ಕರ್ಲ್ ಕ್ರೀಮ್ ಹಚ್ಕೊಂಡ ತಕ್ಷಣ ಈ ಥರ ಕಾಣಿಸ್ತಾ ಇತ್ತು. ಮನಸ್ಸಿಗೆ ಖುಷಿನೂ ಆಗುತ್ತೆ, ಬೇಜಾರಾಗುತ್ತೆ. ಯಾಕಂದರೆ ಇರೋ ಹೇರನ್ನು ಹಾಳು ಮಾಡ್ಕೊಂಡು ಮತ್ತೆ ಅದೇ ಸ್ಟೇಜಿಗೆ ಬಂದು ಅದಕ್ಕೆ ಖುಷಿ ಪಡೋದಕ್ಕೆ ನನ್ನಂಥ ಮೂರ್ಖರ ಎಕ್ಸಾಂಪಲ್ ಒಳ್ಳೇದಂತ ಅನಿಸುತ್ತೆ. ಪೂರ್ತಿ ದಿನ ಹೀಗೆ ನಾನು ನನ್ನ ಮುಖನ ನೋಡ್ಕೊಳ್ತಾ ಇದ್ದೆ. ಸ್ವಲ್ಪ ಹೇರ್ ಕರ್ಲಿ ಇದೆ, ಸ್ಟ್ರೇಟ್ ಇದೆ. ಸೊ ನಿಮ್ಮೆಲ್ಲರಿಗೂ ಹೇಗೆ ಅನ್ನಿಸ್ತು ಇವತ್ತಿನ ವ್ಲಾಗ್ ಮತ್ತು ಹೇರ್ ಕಟ್ ಹೇಗೆ ಅನ್ನಿಸ್ತಾ ಇದೆ ಅಂತ ಕಾಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. Thank you so much for watching my this mini vlog.